Hello everyone, welcome to Anushruthi. ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ, ಜೊತೆಯಲ್ಲಿ ಸಾಲು ಸಾಲು ಹಬ್ಬಗಳು, ಅದಕ್ಕಾಗಿ ತುಪ್ಪದ ದೀಪ ಬೇಕಾಗುತ್ತೆ. ತುಪ್ಪದ ದೀಪ ರೆಡಿ ಮಾಡ್ಕೊಳೋದಕ್ಕೆ ನಾನಿಲ್ಲಿ ಕೆಲವು ಟಿಪ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಫಾಲೋ ಮಾಡಿ ಇಟ್ಕೊಂಡ್ರೆ ಹಬ್ಬದ ಗಡಿಬಿಡಿಯಲ್ಲಿ ಕೆಲಸ ಬೇಗ ಆಗುತ್ತೆ. ಮೊದಲಿಗೆ ಬತ್ತಿಗಳನ್ನು ರೆಡಿ ಮಾಡ್ಕೋಬೇಕು. ನೀವು ಮನೆಯಲ್ಲಿ ಮಾಡೋದಾದರೆ ಓಕೆ, ಅಥವಾ ಅಂಗಡಿಯಿಂದ ತಂದಿರೋದಾದರೆ ಯಾವುದು ಸರಿ ಇದೆ ಸರಿ ಇಲ್ಲ ನೋಡಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಈಗ ಒಂದು ಚಿಕ್ಕ ಬಟ್ಲಲ್ಲಿ ತುಪ್ಪ ಕಾಯಿಸಿಟ್ಕೊಳ್ಳಿ. ಗಟ್ಟಿ ತುಪ್ಪ ಆದರೆ ಬತ್ತಿ ಸರಿಯಾಗಿ ನೆನೆಯೋದಿಲ್ಲ, ಹಾಗಾಗಿ ತುಪ್ಪನ ಕಾಯಿಸ್ಬಿಟ್ಟು ತೆಳ್ಳಗೆ ಮಾಡಿಟ್ಕೊಳ್ಳಿ. ಹಾಗಂತ ಬಿಸಿಯಾದ ತುಪ್ಪ ಏನು ಬೇಕಿಲ್ಲ, ನಾರ್ಮಲ್ ರೂಮ್ ಟೆಂಪ್ರೇಚರ್ನಲ್ಲಿದ್ದರೆ ಸಾಕು. ಈಗ ಒಂದೊಂದೇ ಬತ್ತಿನ ತಗೊಂಡು ಅದನ್ನು ನೋಡಿ ಈ ತರಹ ತುಪ್ಪದಲ್ಲಿ ಅದ್ದಿ, ನಂತರ ಒಂದು ಸ್ಪೂನ್ನ ತಗೊಂಡು ನೋಡಿ ಈ ತರಹ ಅದರ ಹಿಂಭಾಗದಲ್ಲಿ ಬತ್ತಿನ ಒತ್ತಿ ಇಟ್ಕೊಳ್ಳಿ. ಹೆಚ್ಚಿಗೆ ಆಗಿರೋ ತುಪ್ಪ ವಾಪಸ್ ಬೌಲ್ನಲ್ಲೇ ಬೀಳುತ್ತೆ. ಈಗ ತುಪ್ಪದಲ್ಲಿ ಅದ್ದಿರುವ ಈ ಬತ್ತಿನ ಸ್ಟ್ರೇಟಾಗಿ ಒಂದು ಪ್ಲೇಟ್ ಮೇಲೆ ಇಡಿ. ಇದೇ ರೀತಿಯಾಗಿ ಉಳಿದ ಎಲ್ಲ ಬತ್ತಿಗಳನ್ನು ಸೇಮ್ ಪ್ರೊಸೀಜರ್ ರಿಪೀಟ್ ಮಾಡಿ. ಫ್ರೆಂಡ್ಸ್, ನಮ್ಮ ಚಾನಲ್ನಲ್ಲಿ ನಿಮಗೆ ದೇವರ ಮನೆಯಲ್ಲಿ ಉಪಯೋಗ ಆಗುವಂತಹ ಒಣಗಿದ ಹೂವುಗಳಿಂದ ಧೂಪ ಮಾಡೋದು ಹೇಗೆ ಅಂತ ತೋರಿಸಿದ್ದೀವಿ. ಹಾಗೆಯೇ ಇದ್ದಿಲು ಇಲ್ಲದೆ ಧೂಪವನ್ನು ಹೇಗೆ ಹಚ್ಚಬಹುದು ಅಂತ ತೋರಿಸಿದ್ದೀವಿ. ದೇವರ ಸಾಮಗ್ರಿಗಳನ್ನು ಸ್ವಚ್ಛವಾಗಿ ಹೇಗೆ ಬೇಗನೆ ಕ್ಲೀನ್ ಮಾಡ್ಕೋಬೋದು ಅಂತಲೂ ತೋರಿಸಿದ್ದೀವಿ. ನೀವು ಈ ಯಾವುದೇ ವಿಡಿಯೋಗಳನ್ನು ನೋಡಿರಲಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಒಮ್ಮೆ ಚೆಕ್ ಮಾಡಿ ನೋಡಿ. ನೋಡಿ, ಎಲ್ಲವನ್ನು ಪ್ಲೇಟ್ನಲ್ಲಿ ಈ ತರಹ ಹಾಕಿ ಇಡಬೇಕು. ಮೇಲೆ ಮೇಲೆ ಬರೋ ಹಾಗೆ ಹಾಕಬೇಡಿ, ಒಂದಕ್ಕೊಂದು ಗ್ಯಾಪ್ ಇದ್ದರೆ ಒಳ್ಳೆಯದು. ಹೀಗೆ ಇದನ್ನು ಸ್ವಲ್ಪ ಹೊತ್ತು ಆರೋದಕ್ಕೆ ಬಿಡಿ. ಸ್ವಲ್ಪ ಹೊತ್ತಿನ ನಂತರ ಇವುಗಳನ್ನು ಉಪಯೋಗಿಸ್ಕೋಬಹುದು. ನೋಡಿ, ಒಂದು ಬತ್ತಿಯನ್ನು ತಗೊಂಡು ದೀಪದಲ್ಲಿ ಈ ಥರ ಇಟ್ಕೊಂಡ್ರೆ ಕರೆಕ್ಟಾಗಿ ಸ್ಟ್ರೇಟ್ ನಿಲ್ಲುತ್ತೆ. ಮತ್ತೆ ಮೇಲೆ ಬೇಕಾದರೆ ತುಪ್ಪ ಹಾಕಿ ಈ ದೀಪವನ್ನು ಹಚ್ಚಬಹುದು. ಈಗ ಇವುಗಳನ್ನು ನೀವು ಒಂದು ಬಾಕ್ಸ್ನಲ್ಲಿ ಹಾಕಿ ಇಟ್ಕೋಬಹುದು. ಈಗಾಗಲೇ ಇವು ಸ್ವಲ್ಪ ಒಣಗಿರೋದ್ರಿಂದ ಒಂದಕ್ಕೊಂದು ಅಂಟೋದಿಲ್ಲ. ನೋಡಿ, ನಿಮಗೆ ಟೈಮ್ ಇದ್ದಾಗ ನೀವು ಈ ತರಹ ಮಾಡಿ ಇಟ್ಕೊಂಡ್ಬಿಟ್ರೆ ಪೂಜೆ ಟೈಮ್ನಲ್ಲಿ ಗಡಿಬಿಡಿ ತಪ್ಪುತ್ತೆ. ನೆಕ್ಸ್ಟ್ ಇನ್ನೊಂದು ಐಡಿಯಾ ತೋರಿಸ್ತೀನಿ ನೋಡಿ. ಈ ಥರ ಚಿಕ್ಕ ಚಿಕ್ಕ ಪ್ರಣತಿಗಳು ಇದ್ದರೆ ಇದರಲ್ಲಿ ನೀವು ತುಪ್ಪದ ದೀಪನ ರೆಡಿ ಮಾಡ್ಕೋಬಹುದು. ಮೊದಲಿಗೆ ಈ ಪ್ರಣತಿನಲ್ಲಿ ಬತ್ತಿನ ಹಾಕಿಡ್ಕೋಬೇಕು. ಕಡಲೆ ಬತ್ತಿ ಆದರೂ ಹಾಕಬಹುದು ಅಥವಾ ಉದ್ದನೆಯ ಬತ್ತಿ ಕೂಡ ಹಾಕಬಹುದು. ಈಗ ಇದಕ್ಕೆ ಎರಡು ಚಮಚ ಕಾಯಿಸಿರುವಂತಹ ತುಪ್ಪ ಹಾಕಿ ಹಾಗೆ ಇದನ್ನು ಡ್ರೈ ಆಗೋಕೆ ಬಿಟ್ಬಿಡಿ. ಪೂಜೆ ಟೈಮ್ನಲ್ಲಿ ಒಂದು ದೀಪ ತೆಗೆದುಕೊಂಡು ಹಚ್ಚಬಹುದು.
ನಿಮಗೆ ಎಷ್ಟು ಬೇಕೋ ಅಷ್ಟು ಚಿಕ್ಕ ಚಿಕ್ಕ ಪ್ರಣತಿಗಳಲ್ಲಿ ಈ ತರಹ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬದ ಟೈಮ್ನಲ್ಲಿ ಈಸಿ ಆಗುತ್ತೆ. ನಿಮಗೆಲ್ಲ ಈ ಐಡಿಯಾಗಳು ಇಷ್ಟ ಆಯಿತು ಅನ್ಕೋತೀನಿ. ಹಾಗಿದ್ರೆ ಮರೀದೆ ವಿಡಿಯೋನ ಲೈಕ್ ಮಾಡಿ, ಎಲ್ಲರ ಜೊತೆಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. Thanks for watching.